ಕೆಂಚಪ್ಪಗೌಡ ಇವತ್ತು ಇಪ್ಪತ್ತೊಂದು ಜನ ನಿರ್ದೇಶಕರು ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ ನಾನು ಎರಡು ಸಾವಿರದ ಎಂಟು ಮತ್ತು ಎರಡು ಸಾವಿರದ ಹದಿನಾಲ್ಕರವರೆಗೂ ಅಧ್ಯಕ್ಷ ಆಗಿದ್ದೆ ಆ ಒಂದು ಸಂದರ್ಭದಲ್ಲಿ ಅನೇಕ ಅಭಿವೃದ್ಧಿಗಳನ್ನು ಕೊಟ್ಟಿದ್ದೆ ಅದನ್ನು ಗುರುತಿಸಿ ನಮ್ಮ ಏನು ಜನಾಂಗ ನನ್ನ ತಂಡಕ್ಕೆ ಹತ್ತು ಜನನ್ನ ಗೆಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಟ್ರು ಆದರೂ ಸಹಿತ ಸರ್ ಒಂದು ನಿಮಿಷ ಅಲ್ಲಿ ಮಾತಾಡೋದು ಆದರೂ ಸಹ ನನ್ನನ್ನು ಅಧ್ಯಕ್ಷ ಮೂರು ವರ್ಷದಿಂದ ಸತತವಾಗಿ ನಾನು ಕೊನೆಗೆ ನಮ್ಮ ನಿರ್ದೇಶಕರು ಇಪ್ಪತ್ತೊಂದು ಜನ ಸೇರಿ ಈಗ ಅಧ್ಯಕ್ಷ ಮಾಡಿದ್ದಾರೆ ಆಗ ಏನು ನಾನು ಕೆಲಸ ಎರಡು ಸಾವಿರದ ಎಂಟುನೂರ ಹದಿನಾಲ್ಕು ಮಾಡಿದ್ನೋ ಅದಕ್ಕಿಂತ ಹೆಚ್ಚಿನ ಕೆಲಸ ಈ ಸಾರಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿ ನಾನು ನಮ್ಮ ಸಂಸ್ಥೆಗೆ ನಮ್ಮ ಜನಾಂಗಕ್ಕೆ ಒಳ್ಳೇದಾಗಬೇಕು ಇದು ನಮ್ಮ ಜನಾಂಗದ ಸಂಘ ಇಡೀ ರಾಜ್ಯ ಮತ್ತು ಈ ದೇಶಗಳಲ್ಲೂ ಕೂಡ ಹೆಸರನ್ನು ತರಬೇಕು ಅನ್ನೋ ಒಂದು ಆಸೆ ಇದೆ ಕೆಲವು ಇದನ್ನು ನಾನು ಈಗಾಗಲೇ ಯೋಜನೆಗಳನ್ನ ಹಾಕ್ಕೊಂಡಿದ್ದೀನಿ ಏನಂದರೆ ನಮ್ಮ ಹಳ್ಳಿಗಳಿಂದ ಬಂದಂಥ ಮಕ್ಕಳಿಗೆ ಹಾಸ್ಟ್ಲುಗಳು ಎಲ್ಲ ತಾಲೂಕುಗಳ ಸಮುದಾಯ ಭವನಗಳು ಮತ್ತು ನಮ್ಮಲ್ಲಿ ಏನೂ ಸರ್ವ ಸದಸ್ಯರ ಸಭೆನೇ ನಡೆದಿಲ್ಲ ಎರಡು ಸಾವಿರದ ಹನ್ನೊಂದರಿಂದ ಹದಿನಾಲ್ಕರಿಂದ ಅದನ್ನು ಕೂಡ ಈ ಮಾಡಿ ಎಲ್ಲ ನಮ್ಮ ಜನಾಂಗಗಳ ಕಡೆ ಸೇರಿಸಿ ಮತ್ತಿನ ಮುಂದಿನ ಅಲ್ಲಿ ಕಾರ್ಯ ತಂದು ಮತ್ತು ಕಾರ್ಪೊರೇಷನ್ ಹತ್ರ ಒಂದು ಬಿಲ್ಡಿಂಗು ಸುಮಾರು ಹತ್ತು ವರ್ಷದಿಂದ ಬಾಡಿಗೆ ಇಲ್ಲದೆ ಹಾಗೆ ಇದೆ ಅದನ್ನು ಕೂಡ ಡಿಮಾಲಿಷ್ ಮಾಡಿಸಿ ಏನಾದರೂ ಮಾಡಿ ಅದನ್ನು ಒಂದು ಇದನ್ನು ಮಾಡಿ ಬಾಡಿಗೆ ಬರೋ ರೀತಿ ಮಾಡ್ತೀರಿ ಮತ್ತು ಸಿ ನಮ್ಮ ಪರಿಶೀಲನೆಲ್ಲೂ ಕೂಡ ಒಂದು ಜಾಗ ಸರ್ಕಾರ ತೊಗೊಂಡಿದ್ರೆ ಅದು ರಿನ್ಯೂವಲ್ಲೇ ಮಾಡಿಸ್ತೀರ ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿವರೆಗೂ ನೂರ ಇಪ್ಪತ್ತೈದು ಕೋಟಿ ಹಣ ಕಟ್ಟಬೇಕಾಗಿದೆ ಆ ಹಣವನ್ನು ನಾವು ಏನು ಇಂಟ್ರೆಸ್ಟು ಕಡಿಮೆ ಮಾಡಿಸಿ ಹಣನ ಕಟ್ಟುವ ವ್ಯವಸ್ಥೆ ಮಾಡಿ ಅದರ ರಿನ್ಯೂವಲ್ ಮಾಡಿಸಿ ಮುಂದೆ ಮೂವತ್ತು ವರ್ಷ ಲೀಸ್ಗೆ ಆ ಜಾಗನ ನಾವು ಮುಂದುವರಿಸೋದಕ್ಕೆ ಮಾಡ್ತೀನಿ ಇದೇ ರೀತಿ ನಮ್ಮ ನೌಕರರದ್ದು ಏನಾದರೂ ಪ್ರಾಬ್ಲಮ್ ಇದೆ ಅವನ್ನೆಲ್ಲ ಸರಿಪಡಿಸಿ ಈ ಸಂಸ್ಥೆಗಳನ್ನ ಇನ್ನೂ ಉನ್ನತ ಮಟ್ಟಕ್ಕೆ ತಗೊಂಡು ನಾವು ಪ್ರಯತ್ನ ನಾನು ಅಲ್ಲಿ ಆಯಿತು